Hi guys, welcome to Padmasree helpful. So ನೀವು ನಿಮ್ಮ ಮನೆ ಊಟ ತಿನ್ಕೊಂಡು ತಿನ್ಕೊಂಡು ಕೇವಲ 30 ದಿನದಲ್ಲಿ ನೀವು ಕಷ್ಟನೇ ಪಡದೆ, ಹೊರ್ಗಡೆ ಎಲ್ಲೂ ಹೋಗದೆ, ಯಾವುದೇ ಪೌಡರ್ಸ್ ಇಲ್ಲದೆ, ಜಿಮ್ ಇಲ್ಲದೆ ನೀವು 30 ದಿನದಲ್ಲಿ 10 kg ತೂಕನ ಸುಲಭವಾಗಿ ಕಡಿಮೆ ಮಾಡ್ಕೊಂಡ್ಬಿಡಬಹುದು. ಅದರ ಜೊತೆ ಹೊಟ್ಟೆ ಸುತ್ತಲಿನ ಬೊಜ್ಜನ್ನು ಕೂಡ ನೀವು ಈಸಿಯಾಗಿ ಬರ್ನ್ ಮಾಡ್ಕೊಬಹುದು. ಅದು ಹೇಗೆ? ತಿನ್ಕೊಂಡು ತಿನ್ಕೊಂಡು. ಏನು ಮೇಡಮ್, ಊಟ ಬಿಟ್ಟರೆ ಸಣ್ಣ ಆಗಲ್ಲ, ತಿನ್ಕೊಂಡು ತಿನ್ಕೊಂಡು ವರ್ಕೌಟ್ ಮಾಡದೆ ಕೂಡ ನಾವು ಇಳಿಸ್ಬೋದಾ ಅಷ್ಟು ತೂಕನ ಅಂತ ಹೇಳ್ತೀರಾ? 100% ಇಳಿಸ್ಬೋದು. ನಿಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳುಳ್ಳ ಫುಡ್ಡನ್ನು ನೀವು ಕೊಟ್ಟಾಗ 100% ಫ್ಯಾಟ್ ಅನ್ನೋದು ಬಾಡಿಯಿಂದ ರೆಡ್ಯೂಸ್ ಆಗಿಬಿಡುತ್ತೆ. ಸೊ ಇವ್ರು ನನ್ನ ವೀವರ್ PCOD problem ಇದ್ದು PCOD ಎಲ್ಲ ನಾರ್ಮಲ್ ಮಾಡಿಕೊಂಡು, ಹಾಗೆ ಹೊಟ್ಟೆ ಇಂಚಸ್ ಲಾಸ್ ಮಾಡಿಕೊಂಡು, ಸ್ಕಿನ್ ಗ್ಲೋ ಮಾಡಿಕೊಂಡು ಕೇವಲ 30 ದಿನದಲ್ಲಿ 10 kg ತೂಕನ ಕಡಿಮೆ ಮಾಡ್ಕೊಂಡಿದ್ದಾರೆ, ಎಲ್ಲೂ ಹೋಗದೆ ಮನೆಯಿಂದನೇ. ಅವ್ರ ಎಕ್ಸ್ಪೀರಿಯನ್ಸ್ನ ತಿಳ್ಕೊಂಬನ್ನಿ. ತಿಳ್ಕೊಂಬಂದು ನೀವು ಕೂಡ ನಿಮ್ಮ ತೂಕನ ನೀವು ಸುಲಭವಾಗಿ ಮನೆಯಲ್ಲೇ ಇಳಿಸ್ಕೊಬಹುದು. ನೀವೇನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಗೆ ನೀವು ನಿಮ್ಮ ಮನೆಯಲ್ಲಿ ಕೇವಲ 30 ದಿನದಲ್ಲಿ 10 kg ತೂಕನ ಇಳಿಸ್ಕೋಬೋದು ಅಂತ ತಿಳ್ಕೊಳ್ಳಿ. ಸೊ ಗೈಸ್, ಬನ್ನಿ ನನ್ನ ವೀವರ್ ಎಕ್ಸ್ಪೀರಿಯನ್ಸ್ನ ತಿಳ್ಕೊಂಬರೋಣ.
ಹಲೋ.
ಹೆಲೋ ವಸಂತಕುಮಾರಿ.
ಹಾಂ ಮೇಡಮ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್.
<laughs> ಓಕೆ, ಸೊ ನೀವು ನಮ್ಮ diet plan ತಗೊಂಡಿದ್ದೀರಾ ಅಲ್ವಾ ವಸಂತ?
ಹೌದು ಮೇಡಮ್.
ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ?
10 kg ಆಗಿದೆ ಮೇಡಮ್.
<laughs> ಒನ್ ಮಂತಲ್ಲಿ 10 kg ಆಗಿದೆಯಾ?
ಹೌದು ಮೇಡಮ್.
ಹೇಗೆ ಅನ್ನಿಸ್ತಾ ಇದೆ ವಸಂತ ನಿಮಗೆ?
ಫುಲ್ ಖುಷಿ ಮೇಡಮ್. ಬಾಡಿ ಎಲ್ಲ ಲೈಟ್ ವೆಯ್ಟು.
ಓಕೆ.
ಆಮೇಲೆ ನನಗೆ ಬೇಜಾರಾಗ್ತಿತ್ತು ಆವಾಗ, ನಾನು ಇಷ್ಟೊಂದು ದಪ್ಪ ಇದೀನಲ್ಲ ಅಂತ ಹೇಳಿ. ಇವಾಗ ನನ್ನ XXX ಗಿಂತ ಟೈಟ್, ಬೇರೆ ಬಟ್ಟೆ ಟೈಟ್ ಆಗೋದು ನನಗೆ, ಅದು ಆಗ್ತಿರ್ಲಿಲ್ಲ.
ಓಕೆ.
ಇವಾಗ XXL ಬಂದಿದ್ದೀನಿ, ತುಂಬಾ ಖುಷಿ ಆಗ್ತದೆ.
<laughs> ಇನ್ನು XXL XL ಎಲ್ಲ ಕ್ರಾಸ್ ಮಾಡಿದ್ದೀರಾ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ ಇಲ್ಲ, XXL ಬಂದಿದ್ದೀನಿ ಈಗ. ಅವಾಗ XXXL ಆಗ್ತಿರ್ಲಿಲ್ಲ, ಅಷ್ಟು ಟೈಟ್ ಆಗ್ಬಿಟ್ಟಿತ್ತು.
ಓಕೆ, ಇವಾಗ 82 ಇದ್ದೀರಾ ಅಲ್ವಾ? 88.
ಹಾ ಮೇಡಮ್, 88.
Okay okay
first ನಂದು 98 ಇತ್ತು.
okay
ಹಾ, ಆಮೇಲೆ ಇಂಚಸ್ ಬಂದ್ಬಿಟ್ಟು 6 ಇಂಚ್ ಕಮ್ಮಿ ಆಗಿದೆ.
okay. Wow, very good. 6 inches ಅಂದ್ರೆ ತುಂಬಾ ಕಡಿಮೆ ಆಗ್ಬಿಟ್ಟಿರ್ತೀರಾ.
ಹಾ ಹಾ 44 ಇತ್ತು, ಈಗ 38 ಇದೆ madam.
ಓಕೆ, very good, very good. <laughs> ಏನೆಲ್ಲ ಚೇಂಜಸ್ ಆಯ್ತಪ್ಪ ಮತ್ತೆ ನಿಮ್ಗೆ?
ನನ್ನ ಹೇರ್ ಸ್ವಲ್ಪ ಲೆಂತ್ ಇತ್ತು.
ಓಕೆ.
ಮತ್ತೆ ಈಗ ಸ್ವಲ್ಪ ಗ್ರೋತ್ ಆಗಿದೆ, ಸ್ವಲ್ಪ ಇನ್ನೂ ಲೆಂತ್ ಆಗಿದೆ.
ಓಕೆ.
ಸ್ಕಿನ್ ಸ್ವಲ್ಪ ಚೆನ್ನಾಗಿದೆ.
ಸ್ಕಿನ್ ಎಲ್ಲ ಗ್ಲೋ ಆಗಿದ್ಯಾ?
ಹಾಂ, ಚೆನ್ನಾಗಿದೆ ಮೇಡಮ್.
ಮನೇಲಿ ಏನ್ ಹೇಳ್ತಾ ಇದ್ದಾರೆ ನೀವು ವೆಯ್ಟ್ ಲಾಸ್ ಆಗಿರೋದು ನೋಡಿ?
ಹಾಂ, ತುಂಬ ಖುಷಿ ಆಯಿತು. ಈಗ ಮೊನ್ನೆ ಊರಿಗೆ ಹೋಗಿದ್ದೆ.
ಓಕೆ.
ನಾನು, ಇನ್ನೂ ಸ್ವಲ್ಪ ಕಮ್ಮಿ ಆಗಿದ್ದೆ. ನಮ್ಮಮ್ಮ ಸ್ವಲ್ಪ ಅವರೆಕಾಯಿ ಸ್ವಲ್ಪ ತಿನ್ನಿಸ್ಬಿಟ್ರು ನನಗೆ ಒಂದು ಮನೆದು ಅಂತ ಹೇಳಿ ಸ್ವಲ್ಪ ಒಂದ್ 2-3 ದಿನ.
<laughs> ಹ್ಮ್.
ಆಮೇಲೆ ಹಾಲು ಕುಡಿ ಹಾಲು ಕುಡಿ ಮನೆಯಲ್ಲಿ ಹಸ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ್ರು.
ಹ್ಮ್ ಹ್ಮ್.
ಹಂಗಾಗಿ ಸ್ವಲ್ಪ ಒಂದ್ 2 kg ಜಾಸ್ತಿ ಬಂದ್ಬಿಟ್ಟಿದೆ, ಇನ್ನೂ ಕಮ್ಮಿ ಆಗಿತ್ತು.
ಹೌದಾ?
ಹಾ.
ಹಾಗಾದ್ರೆ 86 ಆಗೋಗಿದ್ರಾ?
ಹ್ಞೂ, ನಾನು ಅಲ್ಲಿ ಮಿಷಿನ್ ಅದು ವೆಯ್ಟ್ ಚೆಕ್ ಮಾಡೋದೇನು ತಗೊಂಡೋಗಿರ್ಲಿಲ್ಲ.
ಓಕೆ.
ಹಂಗಾಗಿ.
Okay okay okay, good. So ನಿಮ್ಗೆ ಖುಷಿ ಕೊಡ್ತಾ ಇದೆಯಾ?
ಹ್ಮ್.
ಮನೇಲಿ ಅಮ್ಮ ಎಲ್ರು ಹೇಳಿದ್ರಾ ವೆಯ್ಟ್ ಲಾಸ್ ಆಗಿದ್ಯಾ ಅಂತ?
ಹಾ ಮೇಡಮ್, ಎಲ್ಲರೂ. ಆಮೇಲೆ ಇನ್ನೊಬ್ರು ಮೇಡಮ್ ಗೀತಾ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ರು, ನೋಡ್ಬಿಟ್ಟು ಕೇಳಿದ್ರು. ಆವಾಗ ನಿಮ್ ನಂಬರ್ ಕೊಟ್ಟಿದ್ದೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ.
ಓಕೆ.
ಅವರೇ ಕೇಳಿದ್ರು ನೀವು ಸಣ್ಣಾಗಿದ್ದೀರಾ ಹೆಂಗೆ ಅಂತ, ಅದಕ್ಕೆ diet plan ತಗೊಂಡಿದ್ದೆ ಅಂತ ಹೇಳಿ ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೆ.
ಓಕೆ. ವಸಂತ, ನಿಮ್ಗೆ ಅನ್ಸಿತ್ತಾ ನಮ್ಮ ಡಯಟ್ ಪ್ಲಾನ್ ಅಲ್ಲಿ ವೆಯ್ಟ್ ರೆಡ್ಯೂಸ್ ಆಗಬಹುದು ಅಂತ?
ನನಗೆ ನಂಬಿಕೆ ಇತ್ತು ಮೇಡಮ್, ನಾನು ತುಂಬಾ ದಿನದ ವಿಡಿಯೋ ನೋಡ್ತಿದ್ದೆ.
ಓಕೆ.
ಆಮೇಲೆ ಕೆಲವೊಂದು ನೀವು ಕೊಡೋ ಟಿಪ್ಸ್ ತಗೊಂಡು ನಾನು ಸ್ವಲ್ಪ ಲಾಸ್ ಆಗಿದ್ದೆ ಆಚೆ ವರ್ಷ, ಎರಡನೇ ವರ್ಷದಲ್ಲಿ.
ಓಕೆ.
ಹಾಗಾಗಿ ನಂಬಿಕೆ ಇತ್ತು.
ಓಕೆ ಓಕೆ, <laughs> ಇವಾಗ ಫುಲ್ ಹ್ಯಾಪಿ ಆಗಿದ್ದೀರಾ?
ಹ್ಞೂ ಮೇಡಮ್, ತುಂಬಾ ಖುಷಿಯಾಗಿದ್ದೀನಿ. ನಮ್ಮನೆಯವರು ತುಂಬಾ ಖುಷಿ ಆದ್ರು.
Okay.
ಇನ್ನೊಂದು 10 kg ಕಮ್ಮಿ ಮಾಡ್ಬಿಡು ಸಾಕು ಅಂತಿದ್ರು.
Okay okay.
ಇಲ್ಲ, ನಾನು 60 kg ತಂದು ನಿಲ್ಸ್ಕೊಂತೀನಿ, ಅಲ್ಲಿ ಗಂಟ ಮಾಡ್ತಾನೆ ಇರ್ತೀನಿ ಅಂತ ಅಂದೆ ನಾನು.
<laughs> Okay okay, very good, very good ಅಪ್ಪ. ಚೆನ್ನಾಗಿ ವೆಯ್ಟ್ ರಿಡ್ಯೂಸ್ ಮಾಡ್ಕೊಂಡು ಹೆಲ್ತಿಯಾಗಿ ಫಿಟ್ ಆಗ್ಬಿಡಿ.
ಹಾಂ ಮೇಡಮ್.
ತಿನ್ಕೊಂಡು ತಿನ್ಕೊಂಡೆ ಅಲ್ವಾ ಲಾಸ್ ಆಗ್ತಾ ಇರೋದು?
ಹ್ಞೂ ಮೇಡಮ್, ತಿನ್ಕೊಂಡು ತಿನ್ಕೊಂಡೆ.
<laughs> ಓಕೆಪ್ಪ, ಒನ್ ಮಂತಲ್ಲೇ 10 kgs ಅಂದ್ರೆ ಇನ್ನೊಂದು 2 ಮಂತ್ಸ್ ಮಾಡಿದ್ರೆ ಸಾಕು.
ಹಾಂ ಮೇಡಮ್, ಈಗ ಮೂರನೇ ಚಾರ್ಟ್ ಕಳಿಸಿ ನನಗೆ.
<laughs> ಓಕೆಪ್ಪ, ಓಕೆ.
ಹಾಂ, thank you madam.
Okay, thank you for calling.
ಆ ಗೈಸ್, ಕೇಳ್ಕೊಂಬಂದ್ವಿ ಅಲ್ವಾ? ವೆರಿ ಸಿಂಪಲ್, ನಮ್ಮ ಮನೆ ಊಟನ ಮಾಡಿಕೊಂಡು ನಾವು ಫ್ಯಾಟಿಂದ ಫಿಟ್ ಆಗಿಬಿಡ್ಬೋದು. ಅನ್ಹೆಲ್ತಿ ಲೈಫ್ ಸ್ಟೈಲಿಂದ ಹೆಲ್ತಿ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡಬಹುದು. ಆರೋಗ್ಯಕರ ಜೀವನ ಶೈಲಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಲ್ತಿಯಾಗಿ ಫಿಟ್ಟಾಗಿ ತಿಂತ ತಿಂತ ತಿಂತ. Thank you for watching guys, love you all.